ನಮಸ್ತೆ friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಬರಪರಿಹಾರದ ತಾಲೂಕಿನ ಪಟ್ಟಿ ಎಲ್ಲಿ ಸಿಗುತ್ತೆ, ಬರಪರಿಹಾರದ ತಾಲೂಕಿನ ಪಟ್ಟಿಯಲ್ಲಿ ನಿಮ್ಮ ತಾಲೂಕಿನ ಪಟ್ಟಿ, ಆ ಪಟ್ಟಿಯಲ್ಲಿ ನಿಮ್ಮ ತಾಲೂಕಿನ ಹೆಸರು ಇದೆಯಾ, ಮತ್ತು gruhalakshmi yojana ಎಷ್ಟು ಕಂತು ಬಂದಿದೆ, ಈ 11ನೇ ಕಂತು ಯಾವಾಗ ಬರುತ್ತೆ, ಮತ್ತು ಅನ್ನಭಾಗ್ಯ ಯೋಜನೆಯ ಏಪ್ರಿಲ್ ತಿಂಗಳ ಹಣ 14ನೇ ತಾರೀಕು ಬಿಡುಗಡೆ ಆಯಿತು, ಆಮೇಲೆ ಬರಲೇ ಇಲ್ವಲ್ಲ, ಯಾವಾಗ ಜಮಾ ಆಗುತ್ತೆ, ಮತ್ತು ಇನ್ನೊಂದು ಹೊಸ ಯೋಜನೆ ಬಗ್ಗೆ ಮಾಹಿತಿ, ಇವೆಲ್ಲವೂ ಕೂಡ ಈ ವಿಡಿಯೋದಲ್ಲಿದೆ. ಒಂದೇ ವಿಡಿಯೋದಲ್ಲಿ ಸಾಕಷ್ಟು ಮಾಹಿತಿಗಳನ್ನು ಕೊಡುವಂಥ ಕೆಲಸ ಮಾಡ್ತಾಯಿದ್ದೀನಿ. ಈ ಒಂದು ಪ್ಲ್ಯಾನು ಅಥವಾ ಈ ಒಂದು ನನ್ನ ಒಂದು ಯೋಚನೆ ಸರಿಯಾಗಿದೆಯಾ, ನಿಮ್ಗೆ ಇಷ್ಟ ಆಗುತ್ತಾ? ದಯವಿಟ್ಟು ಪ್ರತಿಯೊಬ್ಬರು ವೀಡಿಯೋಕ್ಕೊಂದು ಲೈಕ್ ಮಾಡೋ ಮೂಲಕ ಸಪೋರ್ಟ್ ಮಾಡಿ. ಹೊಸದಾಗಿ ಚಾನಲ್ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಓಕೆನಾ? ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈಗ ನಿಮಗೆ ಬರಪರಿಹಾರದ ಏನು 223 ತಾಲೂಕುಗಳಿದ್ದಾವೆ, ಆ ತಾಲೂಕುಗಳನ್ನು ನೀವು ಹೇಗೆ ಚೆಕ್ ಮಾಡೋದು ಅಂದರೆ, ನೀವು ನನ್ನ ಒಂದು ಇದೇ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಟೆಲಿಗ್ರಾಮ್ ಮತ್ತು WhatsApp ಲಿಂಕ್ ಹಾಕಿದ್ದೀನಿ. ಅವು PDF ಇರೋದ್ರಿಂದ ಅವೆಲ್ಲವನ್ನು ಕೂಡ ನಿಮಗೆ ಆ ಗ್ರೂಪಲ್ಲಿ ಹಾಕಿರ್ತೀನಿ, ಟೆಲಿಗ್ರಾಮ್ ಗ್ರೂಪಿಗೆ ಹಾಕಿರ್ತೀನಿ ಅಥವಾ WhatsApp ಚಾನಲಿಗೆ ಹಾಕಿರ್ತೀನಿ. ನೀವು ಕ್ಲಿಕ್ ಮಾಡಿ ನಿಮ್ಮ ತಾಲೂಕಿದೆಯಾ ಫಸ್ಟು ಪಕ್ಕ ಮಾಡ್ಕೊಳ್ಳಿ. ಏನಪ್ಪ ಬರಪರಿಹಾರದ ಗುಡ್ ನ್ಯೂಸ್ ಏನಪ್ಪ ಅಂದರೆ, ನಿಮಗೆ ಈಗ ಬರಪರಿಹಾರದ ಹಣ ಕೆಲವರಿಗೆ ಬಂದಿಲ್ಲ, ಇದರಿಂದ ಕೆಲವೊಂದೊಂದು ಪ್ರಾಬ್ಲಮ್ ಆಗಿದೆ. ಪಹಣಿ ಮತ್ತು ಆಧಾರ್ ಲಿಂಕ್ ಆಗದೇ ಇರೋದ್ರಿಂದನೂ ಕೂಡ ಮುಂದಿನ ದಿನಗಳಲ್ಲಿ ಈಗ ಬರಪರಿಹಾರದ ಹಣ ಬರೋದಿಲ್ಲ ಅಂಥೇಳಿ ಸಾಕಷ್ಟು ಅಪ್ಡೇಟ್ಗಳು ಬರ್ತಾ ಇರೋದ್ರಿಂದ ನಿಮ್ಮ ಗ್ರಾಮಕ್ಕೆ ಈ ಒಂದು ವಿಲೇಜ್ ಅಕೌಂಟೆಂಟ್ ಅಂಡರಲ್ಲಿ ಕೆಲವೊಬ್ಬರು ಸಹಾಯಕರು ಅಂತ ಇರ್ತಾರೆ. ನಿಮ್ಮ ಗ್ರಾಮಕ್ಕೆ ಬಂದು, ನಿಮ್ಮ ಮನೆಗೆ ಬಂದು ಆ ಪಹಣಿ ಆಧಾರ್ ಲಿಂಕ್ ಮಾಡಿಕೊಡ್ಲಿಕ್ಕೆ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಇದು ಒಂದು ಹೊಸ ಅಪ್ಡೇಟ್ ಅಂತಲೇ ಹೇಳ್ಬೋದು, ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಮತ್ತು ಬರಪರಿಹಾರದ ತಾಲೂಕುಗಳ ಪಟ್ಟಿಯನ್ನು ಈಗ ಆಲ್ರೆಡಿ ನಾನು ಟೆಲಿಗ್ರಾಮ್ ಮತ್ತು WhatsApp ಚಾನಲ್ನಲ್ಲಿ ಹಾಕಿರ್ತೀನಿ, ದಯವಿಟ್ಟು ಎಲ್ಲರೂ ವೀಕ್ಷಣೆಯನ್ನು ಮಾಡಿ, ಓಕೆನಾ? ಇನ್ನು ಅನ್ನಭಾಗ್ಯ ಯೋಜನೆ ಯಾವಾಗ ಒಂದು ದಿನ ಟ್ರಯಲ್ ಬಿಡುಗಡೆ ಆಗುತ್ತೋ ಅಲ್ಲಿಂದ ಒಂದು 3-4 ದಿನಗಳಲ್ಲಿ ಡೆಫಿನೆಟ್ಲಿ ಬಿಡುಗಡೆ ಆಗುತ್ತೆ. ಇವತ್ತು ಕೂಡ ಬಿಡುಗಡೆ ಆಗುವ ಸಾಧ್ಯತೆ ಇದೆ. ಅನ್ನಭಾಗ್ಯ ಯೋಜನೆ ಏಪ್ರಿಲ್ ತಿಂಗಳ ಹಣ ಇವತ್ತು ನಿಮ್ಮ ಖಾತೆಗೆ ಬಿಡುಗಡೆ ಆದರೆ ದಯವಿಟ್ಟು ಕಮೆಂಟ್ ಮಾಡೋ ಮೂಲಕ ತಿಳಿಸಿ, ನಿಮಗೆ ಜಮಾ ಆಗಿದೆಯೋ ಇಲ್ಲವೋ. ಆಗಿಲ್ಲ ಅಂದರೂ ಕಮೆಂಟ್ ಮಾಡಿ, ಆಗಿದ್ದರೂ ಕಮೆಂಟ್ ಮಾಡಿ. ಯಾಕೆ ಅಂದರೆ ಯೂಶುವಲಿ ಒಂದು ದಿನ ಟ್ರಯಲ್ ಈಗ ಬಹಳ ದಿನಗಳಿಂದ ಗ್ಯಾಪ್ ಆಗಿರೋದ್ರಿಂದ ಮಾರ್ಚ್ ತಿಂಗಳ ಹಣ ಏಪ್ರಿಲ್ ಫಸ್ಟ್ ವೀಕಲ್ಲಿ ಬಂದಿದ್ದು, ಈಗ ಆಲ್ರೆಡಿ ಮೇ ಥರ್ಡ್ ವೀಕ್ ನಡೀತಾ ಇದೆ. ಬಹಳ ದಿನಗಳ ಗ್ಯಾಪ್ ಆಗಿರೋದ್ರಿಂದ ಅನ್ನಭಾಗ್ಯ ಯೋಜನೆ ಹಣ ಮೇ 14ಗೆ ಟ್ರಯಲ್ ಒಂದು ಸ್ವಲ್ಪ ನೋಡಿದ್ದಾರೆ, ಆಮೇಲೆ ಬಿಡುಗಡೆ ಆಗಿಲ್ಲ. ಅದನ್ನು ನೋಡೋಣ ಅಂಥೇಳಿ ಯಾವತ್ತಾದರೂ ಒಂದು ಸಾಮಾನ್ಯವಾಗಿ ಕೆಲವೊಮ್ಮೊಮ್ಮೆ 3 ದಿನ ಗ್ಯಾಪಲ್ಲಿ ಬಂದಿದೆ, ಟ್ರಯಲ್ ಆದಮೇಲೆ 3 ದಿನ ಗ್ಯಾಪಲ್ಲಿ ಬಂದಿದೆ, ಕೆಲವೊಮ್ಮೆ 8 ದಿನ ಗ್ಯಾಪಲ್ಲಿ ಬಂದಿದೆ. ನೋಡೋಣ, ಎನಿ ಟೈಮ್ ಏಪ್ರಿಲ್ ತಿಂಗಳ ಹಣ ಬಿಡುಗಡೆ ಆಗ್ಬೋದು. ದಯವಿಟ್ಟು ಕಮೆಂಟ್ ಮಾಡೋ ಮೂಲಕ ತಿಳಿಸಿ. 11ನೇ ಕಂತಿನ gruhalakshmi yojana ಬಗ್ಗೆ ಹೇಳಬೇಕು ಅಂದರೆ, ಇನ್ನು 11ನೇ ಕಂತು ನೀವು ಜೂನ್ ಫಸ್ಟ್ ವೀಕ್ವರೆಗೂ ವೆಯ್ಟ್ ಮಾಡಬೇಕು. ಅಲ್ಲಿವರೆಗೂ ಯಾವುದೇ ರೀತಿ ಅಪ್ಡೇಟ್ ಕೂಡ ಸಿಕ್ಕಿಲ್ಲ. ಅಷ್ಟರೊಳಗಡೆ ಬಿಡುಗಡೆ ಆದರೆ ಖಂಡಿತವಾಗ್ಲೂ ತಿಳಿಸೋಂಥ ಕೆಲಸ ಮಾಡ್ತೀನಿ, ಓಕೆನಾ?
ಇನ್ನೊಂದು ಹೊಸ ಯೋಜನೆ ಅಂದರೆ ಮಹಿಳೆಯರಿಗೋಸ್ಕರ ಇರ್ತಕ್ಕಂಥ ಯೋಜನೆ. ಈ ಯೋಜನೆಯಡಿ ಮಹಿಳೆಯರಿಗೆ ಪ್ರತಿ ತಿಂಗಳು 800 ರೂಪಾಯಿ ಬರುತ್ತೆ. ಹೇಗೆ ಬರುತ್ತೆ, ಯಾರು ಕೊಡ್ತಾರೆ, ಯಾಕೆ ಕೊಡ್ತಾರೆ, ಎಲ್ಲ ವಿಚಾರಗಳನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಪ್ರತಿಯೊಬ್ಬರು ಕೂಡ ಜಸ್ಟ್ ಎಂಡ್ವರೆಗೂ ನೋಡಿಬಿಡಿ, ಒಂದು 5 ನಿಮಿಷ, ಓಕೆನಾ? ಈಗ ಏನೇನು ದಾಖಲಾತಿಗಳು ಬೇಕು, ನೀವೇನೇನು ರೆಡಿ ಮಾಡ್ಕೋಬೇಕು ಮಹಿಳೆಯರಿಗೆ ಪ್ರತಿ ತಿಂಗಳು 800 ರೂಪಾಯಿ ಬರಬೇಕು ಅಂದರೆ. ಆಮೇಲೆ ಈ ರೀತಿಯಾದ ಯಾವುದೇ ಯೋಜನೆಯ ಹಣ ಆಗಿರ್ಬೋದು, ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬಂದರೆ ಇದು ಬರಲ್ಲ, ಇದು ಬಂದರೆ ಅದು ಬರಲ್ಲ ಅಂತೇಳಿ ಸಾಕಷ್ಟು ಕನ್ಫ್ಯೂಷನ್ ಮಾಡ್ತಾಯಿದ್ದಾರೆ ಜನರು. ಆ ರೀತಿ ಏನೂ ಇಲ್ಲ, ನಿಮಗೆ ಗೃಹಲಕ್ಷ್ಮಿ ಹಣದ ಜೊತೆಯಲ್ಲಿ ಇದು ಕೂಡ ಬರುತ್ತೆ, ಓಕೆನಾ? ಬನ್ನಿ ಈಗ ಇದ್ರ ಬಗ್ಗೆ ತಿಳ್ಕೊಳ್ಳೋಣ. ನಿಮಗೆ ಇದಕ್ಕೆ ಬೇಕಾಗಿರ್ತಕ್ಕಂಥ ದಾಖಲಾತಿಗಳೇನಪ್ಪ ಅಂದರೆ BPL card ಬೇಕಾಗುತ್ತೆ. BPL card ಇಲ್ಲದಿದ್ದಲ್ಲಿ ಆದಾಯ ಪ್ರಮಾಣ ಪತ್ರ, ಇನ್ಕಮ್ ಸರ್ಟಿಫಿಕೇಟನ್ನು ನೀವು ಮಾಡಬೇಕಾಗುತ್ತೆ. ಚುನಾವಣಾ ಗುರುತಿನ ಚೀಟಿ ಅಥವಾ ವಿಳಾಸದ ದೃಢೀಕರಣ ದಾಖಲೆ, ವಯಸ್ಸಿನ ದೃಢೀಕರಣ ದಾಖಲೆ ಪತ್ರವನ್ನು ನೀವು ಕೊಡಬೇಕಾಗಿರುತ್ತೆ. ಆಮೇಲೆ ಬ್ಯಾಂಕ್ ವಿವರಗಳನ್ನು ಕೊಡಬೇಕಾಗುತ್ತೆ. ಬ್ಯಾಂಕ್ ಅಕೌಂಟನ್ನು ಡೀಟೇಲ್ಸ್, ನಿಮಗೆ DBT ಮುಖಾಂತರ ಹಣ ಪೇಮೆಂಟ್ ಮಾಡೋದ್ರಿಂದ ಬ್ಯಾಂಕ್ ಡೀಟೇಲ್ಸನ್ನು ಕೊಡಬೇಕಾಗುತ್ತೆ. ಆಧಾರ್ ಕಾರ್ಡು ಕಡ್ಡಾಯವಾಗಿ ನೀವು ಕೊಡಬೇಕಾಗುತ್ತೆ, ಓಕೆನಾ? ಏಜ್ ಬಂದ್ಬಿಟ್ಟು ಈ ಮಹಿಳೆಯರಿಗೆ ರಾಜ್ಯದ ಬಡತನ ರೇಖೆಗಿಂತ ಕೆಳಗಿರುವ 40ರಿಂದ 64 ವರ್ಷದ ಒಳಗಿರಬೇಕು. 64 ವರ್ಷ ದಾಟಿದ್ರೂ ಬರಲ್ಲ, 40 ವರ್ಷ ಒಳಗಿದ್ರೂ ಬರಲ್ಲ, ಓಕೆನಾ? ಆಮೇಲೆ ನಿಮಗೆ ಆ ವಾರ್ಷಿಕ ಆದಾಯ ಬಂದ್ಬಿಟ್ಟು, ಅಂದರೆ ನಿಮಗೆ ಕೆಲವು ಇನ್ಕಮ್ಮು ವಾರ್ಷಿಕ ಆದಾಯ ಈಗ ಮಹಿಳೆಯರಿಗಾಗಿರೋದ್ರಿಂದ ವಾರ್ಷಿಕ ಆದಾಯ ಬಂದ್ಬಿಟ್ಟು 32,000 ರೂಪಾಯಿಗಿಂತ ಕಡಿಮೆ ಇರಬೇಕು. ಇದನ್ನು ನೀವು ಗಮನದಲ್ಲಿಟ್ಕೋಬೇಕು ಇನ್ಕಮ್ ಸರ್ಟಿಫಿಕೇಟ್ ಮಾಡಿಸುವಾಗ, ಓಕೆನಾ? ಆಮೇಲೆ ಈಗ ಇವ್ರು ಏನು ಮಾಡಿರಬೇಕು ಅಂದರೆ, ಈಗ ಗೃಹಲಕ್ಷ್ಮಿ ಹಣ ತಗೋಬೋದು, ಅನ್ನಭಾಗ್ಯ ಹಣ ತಗೋಬೋದು, ಬಟ್ ಆದರೆ ಯಾವುದೇ ವೇತನವನ್ನು, ಓಕೆನಾ, ಯಾವುದೇ ವೇತನ, ವಿಧವಾ ವೇತನ ಆಗಿರ್ಬೋದು, ವೃದ್ಧಾಪ್ಯ ವೇತನ ಆಗಿರ್ಬೋದು, ಸಂಧ್ಯಾ ಸುರಕ್ಷಾ ವೇತನ ಆಗಿರ್ಬೋದು, ದೇವದಾಸಿ ವೇತನ ಆಗಿರ್ಬೋದು, ಅಂಗವಿಕಲರ ವೇತನ ಆಗಿರ್ಬೋದು, ಬೇರೆ ಯಾವುದೇ ಪಿಂಚಣಿ ಹಣವನ್ನು ಇವರು ಪಡೀತಾ ಇರಬಾರ್ದು. ಅಂಥವ್ರು ಮಾತ್ರ ಈ ಯೋಜನೆಯಲ್ಲಿ, ಈಗ ಯಾವುದೇ ಆಗಲಿ ಸರ್ಕಾರದಿಂದ ಬರ್ತಕ್ಕಂತಹ ಯೋಜನೆಗಳಲ್ಲಿ ನಿಮಗೆ ಯಾವುದೇ ಒಂದು ಪೆನ್ಷನ್ ತೊಗೊತಾ ಇದ್ದರೆ ಇನ್ನೊಂದು ಪೆನ್ಷನ್ ಹಣ ಬರೋದಿಲ್ಲ, ಓಕೆನಾ? ಈ ಯೋಜನೆಗೆ ಅರ್ಹರಾಗಿರೋರು ಇನ್ನೊಂದು ಬಹಳ ಬಹಳ ಮುಖ್ಯವಾಗಿರೋದೇನಪ್ಪ ಅಂದರೆ, ವಿವಾಹವಾಗಿ ವಿಚ್ಛೇದನಗೊಂಡವರು ಮತ್ತು ಮದುವೆನೇ ಆಗದೇ ಇದ್ದವರು, ಓಕೆನಾ, ಅಂಥವರು ಈ ಒಂದು ಯೋಜನೆಯಡಿ ಲಾಭವನ್ನು ಪಡ್ಕೋಬೋದು. ಮತ್ತು ನಿಮಗೆ ವಿವಾಹ ವಿಚ್ಛೇದನದ ಸ್ವಯಂ ಘೋಷಿತ ಪ್ರಮಾಣ ಪತ್ರ ಬೇಕಾಗುತ್ತೆ, ಸೆಲ್ಫ್ ಡಿಕ್ಲರೇಷನ್ ಪತ್ರ ಅಂತ ನಾವೇನು ಕರಿತೀವಲ್ಲ ಅದನ್ನು ಕೊಡಬೇಕಾಗತ್ತೆ. ಓಕೆನಾ? ಇದು ಯೋಜನೆ ಹೆಸರು ಬಂದ್ಬಿಟ್ಟು ಮನಸ್ವಿನಿ ಯೋಜನೆ ಅಂತ. ಯಾರು ಇನ್ನೂ ಕೂಡ ಮದುವೆ ಆಗಿರೋದಿಲ್ಲ ಅಥವಾ ಮದುವೆ ಆದರೂ ಕೂಡ ಯಾರು ಡೈವರ್ಸ್ ತೊಗೊಂಡಿರ್ತಾರೆ ಅಂಥ ಮಹಿಳೆಯರಿಗೋಸ್ಕರ ಸರ್ಕಾರ ಸಹಾಯಧನವನ್ನು ಕೊಡುವಂಥ ಕೆಲಸ ಮಾಡ್ತಾ ಇದೆ ಪ್ರತಿ ತಿಂಗಳು 800 ರೂಪಾಯಿ. ಹಾಗಾಗಿ ಈ ಒಂದು ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. ಆದಷ್ಟು ಯಾರ್ಯಾರು ಇರ್ತಾರೆ ಅವ್ರಿಗೆ ವಿಚಾರಣೆ ಕೆಲವ್ರಿಗೆ ಗೊತ್ತಿರಲ್ಲ, ಯಾರ್ಯಾರಿದ್ದಾರೆ ಆದಷ್ಟು ಬೇಗ ಮಾಡಿಕೊಳ್ಳಿ. ಓಕೆನಾ? ಇನ್ನು ನಿಮಗೆ ಕೆಲವೊಬ್ಬೊಬ್ಬರಿಗೆ ಅನ್ನಭಾಗ್ಯ ಯೋಜನೆಯ ಮಾರ್ಚ್ ತಿಂಗಳ ಹಣ ಬಂದಿಲ್ಲ ಸರ್, ನಮಗೆ ಅನ್ನಭಾಗ್ಯ ಯೋಜನೆಯ ಫೆಬ್ರವರಿ ತಿಂಗಳ ಹಣ ಬಂದಿಲ್ಲ ಅಂಥೇಳಿ ಕಮೆಂಟ್ ಮಾಡ್ತಾ ಇದ್ದೀರಾ. ಯಾರ್ಯಾರಿಗೆ ಅನ್ನಭಾಗ್ಯ ಯೋಜನೆಯ ಮಾರ್ಚ್ ತಿಂಗಳ ಹಣ ಬಂದಿಲ್ಲ, ಫೆಬ್ರವರಿ ತಿಂಗಳ ಹಣ ಬಂದಿಲ್ಲ, ನೀವು ತಪ್ಪದೇ ಈ ಕೆಲಸವನ್ನು ಮಾಡಲೇಬೇಕು. ಅದರ ಜೊತೆಯಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಬಾಕಿ ಕಂತುಗಳ ಬಗ್ಗೆಯೂ ಕೂಡ ನಾನು ಅಪ್ಡೇಟ್ಗಳನ್ನು ಕೊಡ್ತಾನೆ ಬರ್ತಾ ಇದ್ದೀನಿ. ಆದರೂ ಕೂಡ ಹಲವಾರು ಜನ ಕಮೆಂಟ್ ಮಾಡಿ ತಿಳಿಸ್ತಾ ಇದ್ದೀರಾ, ಸರ್ ನಮ್ಗೆ ಒಂದು ಕಂತು ಬಂದಿಲ್ಲ, ನಾವೇನು ಮಾಡಬೇಕು, ನಮಗೆ ಸಹಾಯ ಮಾಡಿ ಅಂತ ಕೇಳ್ತಾ ಇದ್ದೀರಾ. ದಯವಿಟ್ಟು ನನ್ನ ರಿಕ್ವೆಸ್ಟ್ ಏನಪ್ಪ ಅಂದರೆ, ಯಾರಿಗೆ ನಿಮ್ಗೆ ಇನ್ನೂ ಕೂಡ ಒಂದೂ ಕಂತು ಬಂದಿಲ್ಲ ಅಂದರೆ ನೀವು ಸುಮ್ಮನೆ ಕುತ್ಕೊಂಡ್ರೆ ಆಗಲ್ಲ, ಏನಾದರೂ ಒಂದು ಪ್ರಾಬ್ಲಮಿಂದನೇ ಬಂದಿರಲ್ಲ. ಓಕೆನಾ? ಇಷ್ಟು ದಿನ ಆದರೂ ಟೆಕ್ನಿಕಲ್ ಇಶ್ಯೂಯಿಂದ ಬರ್ತಾ ಇರಲಿಲ್ಲ, ಅದನ್ನು ಜಮಾ ಮಾಡ್ತಾ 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 ಪ್ರತಿ ಕಂತುಗಳು ಜಮಾ ಆಗ್ಬೇಕಾದ್ರೂ ಒಂದು 2% 3% ಜನರಿಗೆ ಸರಿ ಮಾಡ್ತಾ ಸರಿ ಮಾಡ್ತಾ ಜಮಾ ಮಾಡ್ತಾ ಬರ್ತಾಯಿದ್ರು. ಬಟ್ ಇವಾಗ ನಿಮಗೆ ಇನ್ನೂ ಕೂಡ ಒಂದು ಕಂತು ಬಂದಿಲ್ಲ ಅಂದರೆ ಆದಷ್ಟು ಬೇಗ ನಿಮ್ಮ ಒಂದು ಅರ್ಜಿ ಸ್ಟೇಟಸನ್ನು, ಗೃಹಲಕ್ಷ್ಮಿ ಅರ್ಜಿ ಸ್ಟೇಟಸನ್ನು ನಿಮ್ಮ ಯಾವುದೇ ನಾಗರಿಕ ಸೇವಾ ಕೇಂದ್ರ, ಗ್ರಾಮ ಒನ್ ಇರ್ಬೋದು, ಬೆಂಗಳೂರು ಒನ್ ಇರ್ಬೋದು, ಕರ್ನಾಟಕ ಒನ್ ಇರ್ಬೋದು, ಚೆಕ್ ಮಾಡಿಸಿ ದಯವಿಟ್ಟು ತಿಳ್ಕೊಂಡು ಕಮೆಂಟ್ ಮಾಡಿ. ಆವಾಗ ಏನಾದರೂ ಒಂದು ಪರಿಹಾರವನ್ನು ಕಂಡುಹಿಡಿಬೋದು. ಅನ್ನಭಾಗ್ಯ ಮಾರ್ಚು ಫೆಬ್ರವರಿ ಬಂದಿಲ್ಲ ಅಂದರೆ ನೀವು ಆಹಾರ ವೆಬ್ಸೈಟ್ನಲ್ಲಿ DBT ಸ್ಟೇಟಸನ್ನು ತಪ್ಪದೇ ಚೆಕ್ ಮಾಡಿ. ಅಲ್ಲಿ ಏನಿದೆ ಪೇಮೆಂಟ್ ಪ್ರೋಗ್ರೆಸ್ ಅಂತ ಇದ್ದರೆ ಖಂಡಿತವಾಗ್ಲೂ ಕೂಡ ನಿಮಗೆ ಮಾರ್ಚು ಮತ್ತು ಫೆಬ್ರವರಿ ತಿಂಗಳ ಹಣ ಕೂಡ ಬರುತ್ತೆ. ಅಲ್ಲೇನಾದರೂ NPCI check failed ಅಂತಿದೆಯೋ, ಆಧಾರ್ ಅಥೆಂಟಿಕೇಷನ್ ಫೇಲ್ಡ್ ಅಂತಿದ್ದರೆ ವಿಡಿಯೋ ಮಾಡಿದ್ದೀನಿ, ಏನು ಮಾಡಬೇಕು ಹೀಗಂತ ಬಂದರೆ ಏನೇನು ಮಾಡಬೇಕು ಅಂತ ಡೀಟೇಲಾಗಿ ವೀಡಿಯೋ ಮಾಡಿದ್ದೀನಿ. GST ಬಂದರೆ ಏನು ಮಾಡಬೇಕು ಅಂತ ವೀಡಿಯೋ ಮಾಡಿದ್ದೀನಿ. ಎಲ್ಲ ವೀಡಿಯೋದಲ್ಲೂ ಸಾಕಷ್ಟು ಬಾರಿ ರಿಪೀಟ್ ರಿಪೀಟಾಗಿ ಹೇಳ್ತಾನೆ ಬರ್ತಾಯಿದ್ದೀನಿ. ಇದರಿಂದ ಏನಾಗ್ತಾಯಿದೆ ಅಂದರೆ, ಕೆಲವೊಬ್ಬೊಬ್ರಿಗೆ ಈಗ ಆಲ್ರೆಡಿ ಕರೆಕ್ಟಾಗಿ ದುಡ್ಡು ಬರ್ತಾ ಇರೋರಿಗೆ ಬಾಕಿ ಕಂತುಗಳ ಬಗ್ಗೆ ಹೇಳಿದಾಗೆಲ್ಲ, ಸರ್ ನೀವು ಇದು ದಿನ ಇದನ್ನೇ ಹೇಳ್ತಿರಲ್ಲ ಸರ್, ಹೇಳಿದ್ದನ್ನೇ ಹೇಳ್ತಿರಲ್ಲ ಅಂತ ಕೇಳಿದ್ದನ್ನೇ ಕೇಳಿದಾಗ ನಾವು ಹೇಳಿದ್ದನ್ನೇ ಹೇಳಬೇಕಾಗತ್ತಲ್ಲ ಬ್ರದರ್. ಓಕೆನಾ? ಇವತ್ತು ನಿಮಗೆ ಸಾಕಷ್ಟು ಉಪಯುಕ್ತ ಮಾಹಿತಿಗಳನ್ನು ಕೊಟ್ಟಿದ್ದೇನೆ. Thank you all, thank you so much for watching. ಪ್ರತಿಯೊಬ್ಬರು ವೀಡಿಯೋಕ್ಕೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ.